ಈ ದೇಶದಲ್ಲಿ ವಚನ ಭ್ರಷ್ಟರು ಯಾರಾದರೂ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿಯವರು. ನಾವು ಈಗ 5 ಗ್ಯಾರಂಟೀಸ್ ಕೊಟ್ವಿ, within a span of 7-8 ಮಂತ್ಸಲ್ಲಿ ಜಾರಿಗೆ ತಂದಿದ್ದೇವೆ. 2014ರಲ್ಲಿ ಇದೇ ಭಾರತೀಯ ಜನತಾ ಪಾರ್ಟಿಯವರು ಏನು ಆಶ್ವಾಸನೆ ಕೊಟ್ಟರು? ವಿದೇಶಗಳಲ್ಲಿರೋ ಕಪ್ಪು ಹಣವನ್ನು ವಾಪಸ್ ತಂದು 15 ಲಕ್ಷ 15 ಲಕ್ಷ ಬಡವರಿಗೆ ಹಾಕ್ತೀವಿ ಅಂತ ಹೇಳಿದ್ರು. ವಚನ ಪಾಲನೆ ಮಾಡಿದ್ಯಾ ಮಿಸ್ಟರ್ ಮೋದಿ? ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಮಾಡಿದ್ದೀರಾ ಮಿಸ್ಟರ್ ಮೋದಿ? ಯಾವಾಗ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ $120 ಇತ್ತು ಕ್ರೂಡ್ ಆಯಿಲ್, ಆಗ ನಾವು 67 ರೂಪಾಯಿ ಪೆಟ್ರೋಲ್, 63 ರೂಪಾಯಿ ಡೀಸೆಲ್, 395 ರೂಪಾಯಿ ಗ್ಯಾಸಿಗೆ ಕೊಡ್ತಾ ಇದ್ವಿ. ಆಗ ಬೆಲೆ ಏರಿಕೆ ಇದೆ, ನನಗೆ ಅಧಿಕಾರ ಕೊಟ್ಟರೆ ವಿತಿನ್ 100 ಡೇಸ್, 5 ಇಯರ್ಸ್ ಅಂತ ಹೇಳಲಿಲ್ಲ, 10 ಇಯರ್ಸ್ ಅಂತ ಹೇಳಿಲ್ಲ, ವಿತಿನ್ 100 ಡೇಸ್. 10 ವರ್ಷ ಆಯಿತು ಮಿಸ್ಟರ್ ಮೋದಿ. ಈಗ ಡೀಸೆಲ್ ಪೆಟ್ರೋಲ್ನ ಬೆಲೆ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಕ್ರೂಡ್ ಆಯಿಲ್ನ ಬೆಲೆ ಅರೌಂಡ್ $100 ಇದೆ. ಸೊ ಅದನ್ನು ಸಹ ಬೆಲೆಗಳನ್ನು ಇಳಿಸಲಿಕ್ಕೆ ಆಗಿಲ್ಲ. ಜನಸಾಮಾನ್ಯರ ಹೊಟ್ಟೆಯ ಮೇಲೆ ಇವತ್ತು ಚಪ್ಪಡಿ ಕಲ್ಲನ್ನು ಎಳಿತಾ ಇದ್ದಾರೆ. ಇದು ಸಹ ವಚನ ಭ್ರಷ್ಟತೆಯ ಮಾತಲ್ವಾ? ಇದು ವಚನ ಭ್ರಷ್ಟರಾಗ್ಲಿಲ್ವಾ ಮೋದಿಯವರು? ನಾನು ಇವತ್ತು ಇಷ್ಟೇ ಹೇಳ್ತೇನೆ, ತಾತ್ವಿಕವಾಗಿ ವೈಚಾರಿಕವಾಗಿ ಯಾರು ಶ್ರೀರಾಮ ಇದ್ದಾರೆ, ಆ ಶ್ರೀರಾಮನ ನಿಜವಾದಂಥ ನೈಜ ಅನುಯಾಯಿಗಳು ಯಾರಾದರೂ ಇದ್ದರೆ, ಫಾಲೋಯರ್ಸ್ ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ಸಿನವರೇ ಹೊರತು ಭಾರತೀಯ ಜನತಾ ಪಾರ್ಟಿಯವರ ಅಲ್ಲ. ಭಾರತೀಯ ಜನತಾ ಪಾರ್ಟಿಯವರಿಗೆ ರಾವಣನ ಪ್ರವೃತ್ತಿ ಇದೆ. ರಾವಣನಿಗೆ ಹೆಣ್ಣಿನ ಮೋಹ ಇತ್ತು. ಇವತ್ತು ಭಾರತೀಯ ಜನತಾ ಪಾರ್ಟಿಯವರಿಗೆ ಅನೇಕ ಮೋಹಗಳಿಗೆ ಜೊತೆಗೆ ಅತ್ಯಂತ ಹೆಚ್ಚಿನ ಮೋಹ ಅಧಿಕಾರ. ಅಧಿಕಾರ ಮೋಹದಿಂದ ಕಂಪ್ಲೀಟ್ ಆಗದೆ ಇರತಕ್ಕಂಥ ಮೊದಲನೇದು, ನಾನು ರಿಪೀಟ್ ಆದರೂ ಪರವಾಗಿಲ್ಲ ಅಂತ ಹೇಳಿ ಹೇಳ್ತೇನೆ, ಮೊದಲನೇದು ರಾಮನ ಪೂಜೆಗೆ ಅವಕಾಶ ಮಾಡಿದಂಥವರು ಕಾಂಗ್ರೆಸ್ಸಿಗರು, ರಾಮಲಲ್ಲ.
ಕೇಸುಗಳಿದ್ದಿದ್ದರಿಂದ ದೇವಸ್ಥಾನ ಕಟ್ಟಲಿಕ್ಕೆ ಯಾವುದೇ ಸರ್ಕಾರದಲ್ಲಿ ಆಗಲಿಲ್ಲ. ಕೇಸುಗಳು ಈಗ ಹಾಗಾದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಕಟ್ಬೋದಾಯಿತು, ಕಟ್ಟಬೇಕು ಅನ್ನೋ ಹಾಗಿದ್ರೆ ಯಾಕೆ ಕಟ್ಟಲಿಲ್ಲ? ಅವರು 5 ವರ್ಷ ಅಧಿಕಾರದಲ್ಲಿದ್ದರಲ್ವಾ? As there were some cases before the court. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನವರು ತೀರ್ಮಾನ ನೀಡಿ ಒಂದು ಟ್ರಸ್ಟ್ ರಾಮನ ಮಂದಿರ ಕಟ್ಟಲಿಕ್ಕೆ, ಇನ್ನೊಂದು ಟ್ರಸ್ಟ್ ಬಾಬ್ರಿ ಮಸೀದಿ ಕಟ್ಟಲಿಕ್ಕೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ನವರು ತೀರ್ಮಾನ ಮಾಡಿದ್ದಾರೆ. ಆ ಟ್ರಸ್ಟ್ ಕೆಲಸ ಮಾಡೋದು ಟ್ರಸ್ಟ್ನವ್ರದ್ದು, ದೇವಸ್ಥಾನ ಕಟ್ಟೋದಾಗಲಿ ಮಸೀದಿ ಕಟ್ಟೋದಾಗಲಿ. ರಾಜಕಾರಣಿಗಳದ್ದು ಏನಪ್ಪ ಅಲ್ಲಿ? ಅರೆ, you have taken a oath that you are going to uphold the provisions of the constitution. ನೀವು ಪ್ರಧಾನಿಯಾಗಿ ಅಥವಾ ಮಂತ್ರಿಯಾಗಿ ಧರ್ಮ ನಿರಪೇಕ್ಷತಾ ತತ್ವದಲ್ಲಿ ಇರ್ತೇನೆ ಅಂತೇಳಿ ಓತ್ ತಗೊಂಡಿದ್ದೀರಿ, ಓತ್ ವೈಲೇಷನ್ ಆಗಿದೆ. ನಾನಿವತ್ತು ಅತ್ಯಂತ ವಿನಮ್ರವಾಗಿ ಜನತೆ ಮುಂದೆ ಹೇಳಲಿಕ್ಕೆ ಬಯಸ್ತೇವೆ, ನಾವೆಲ್ಲರೂ ಸಹ ಶ್ರೀರಾಮನ ತತ್ವಾದರ್ಶಗಳಿಗೆ ಬದ್ಧರಾಗಿರುವಂಥವ್ರು ಕಾಂಗ್ರೆಸ್ಸಿಗರು. ರಾಮನ ಹೆಸರನ್ನ ಅಧಿಕಾರಕ್ಕೋಸ್ಕರ ರಾಜಕಾರಣಕ್ಕೋಸ್ಕರ ದುರ್ಬಳಕೆ ಮಾಡಿಕೊಳ್ಳುವಂಥ ಮನಸ್ಥಿತಿಯವರು ನಾವಲ್ಲ. ನಾವು ರಾಮನ ಜಾತಿ ರಹಿತ, ವರ್ಗರಹಿತ, ಶೋಷಣೆ ರಹಿತ, ಸಮಪಾಲು ಸಮಬಾಳು ಸಮಾನ ಅವಕಾಶದ ಸಮ ಸಮಾಜವನ್ನು ಕಟ್ತಕ್ಕಂಥದಕ್ಕೆ ಈ 5 ಗ್ಯಾರಂಟೀಸ್. ಕೊಟ್ಟ ಮಾತನ್ನು ಉಳಿಸ್ಕೊಳ್ಳುವಂಥ ರಾಮನ ಆದರ್ಶಗಳೇನು? ವಚನ ಪಾಲನೆ. ಈಗ ಅನೇಕರು ಪ್ರಶ್ನೆ ಕೇಳ್ತಾರೆ, ಯಾಕೆ ನೀವು ಇನಾಗ್ರೇಷನ್ಗೆ ಹೋಗ್ತಾ ಇಲ್ಲ? ನಾವಿರಲಿ, ಶಂಕರಾಚಾರ್ಯರು ಬಹುಶಃ ಈ ದೇಶದ ಇತಿಹಾಸದಲ್ಲಿ ಹಿಂದುತ್ವಕ್ಕೆ ಒಂದು ಆಯಾಮವನ್ನು ಕೊಟ್ಟಂತ ಶಂಕರಾಚಾರ್ಯರ ಮಠಗಳು, 4 ಮಠಗಳೇನಿದ್ದಾವೆ, ನಾವೇನಾದರೂ ಹೇಳಿದ್ರೆ ಏನಪ್ಪ ರಾಜಕಾರಣಕ್ಕೋಸ್ಕರ ಹೇಳ್ತಾರೆ ಅಂತ ಆಗ್ಬೋದು. ಶಂಕರಾಚಾರ್ಯರ 2 ಮಠದ ಮಠಾಧೀಶರು ಸ್ಪಷ್ಟಪಡಿಸ್ತಾರೆ, ಕಟ್ಟಡ ಪೂರ್ಣ ಆಗದೆ, ದೇವಸ್ಥಾನದ ನಿರ್ಮಾಣ ಪೂರ್ಣ ಆಗದೆ ಏಕಾಏಕಿ ಉದ್ಘಾಟನೆ ಮಾಡುವಂಥದ್ದು ಧರ್ಮಕ್ಕೆ ತೋರತಕ್ಕಂಥ, ಹಿಂದುತ್ವ ಸಿದ್ಧಾಂತಕ್ಕೆ ತೋರ್ತಕ್ಕಂಥ ಅಪಚಾರ.